Hi, hello, ನಮಸ್ಕಾರ. Welcome back to Anitha my YouTube channel. ನಾನಿವತ್ತು ನಿಮಗೆ ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕಂತಿದ್ದೀನಿ. ಸಿಂಪಲಾಗೆ ಮಾಡ್ಬೋದು, ಬಟ್ ತಿನ್ನೋದಕ್ಕೂ ಸಹ ಕಹಿ ಏನು ಇರಲ್ಲ ಅಷ್ಟಾಗಿ. ತುಂಬ ಕಹಿ ಅಂತ ಹೇಳ್ಬಿಟ್ಟು ತುಂಬ ಜನ ತಿಂದೇನೆ ಸುಮ್ಮನೆ ಇರ್ತಾರೆ. ತಿನ್ನಲೇಬೇಕು ಅಟ್ಲೀಸ್ಟು ಸಿಕ್ಸ್ ಮಂತ್ಗೆ, ಇಲ್ಲಾಂದರೆ ಒನ್ ಇಯರ್ಗೆ ಒನ್ ಟೈಮ್ ಆದ್ರೂ ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬಾ ರೇರು ತಿನ್ನೋದು ಇದನ್ನು ಜನಗಳು. ಸೊ ಈ ಥರ ಮಾಡಿಕೊಡಿ, ಎಲ್ಲರೂ ಮನೇಲಿ ತಿಂದೇ ತಿಂತಾರೆ, ಯಾರೂ ಸಹ ಮಿಸ್ ಮಾಡಲ್ಲ ತಿನ್ನೋದ. ನಾನು ಇದೇ ಥರ ಮಾಡೋದು, ಹಾಗಾಗಿಬಿಟ್ಟು ನಮ್ಮ ಮನೇಲಿ ಕಂಪಲ್ಸರಿ ತಿಂದೇ ತಿಂತಾರೆ. ಹಾಗಾಗಿ ನಿಮಗೆ ನಾನು ಶೇರ್ ಮಾಡ್ತಾಯಿದ್ದೀನಿ ಇದನ್ನು. ಹಾಗಲಕಾಯಿನ ತುಂಬ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಫುಲ್ಲು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು, ಜಾಸ್ತಿ ದಪ್ಪ ಇದ್ದರೆ ಅದು ಬೇಯಲ್ಲ. ಹಾಗಾಗಿಬಿಟ್ಟು ಇವಾಗ ಅದನ್ನೊಂದು ಪಾತ್ರೆಲಿ ಹಾಕ್ಕೋಬೇಕು. ಒಂದು ಪರ ಒಂದು ಪಾತ್ರೆಲಿ ಹಾಕ್ಕೊಂಡು ತೊಳ್ಕೊಬೇಕು. ಇದನ್ನು ಬರೀ ನೀರಲ್ಲಿ ತೊಳ್ಕೊಬಾರ್ದು, ಸ್ವಲ್ಪ ಉಪ್ಪು ಹಾಕ್ಕೊಂಡು ತೊಳ್ಕೊಬೇಕು. ಒಂದು ಮೂರಿಂದ ನಾಲ್ಕು ಟೈಮ್ ತೊಳೀರಿ. ಅಷ್ಟು ಟೈಮು ಸಹ ಉಪ್ಪು ಹಾಕ್ಬಿಟ್ಟೆ ತೊಳೀರಿ. ಏನಕ್ಕೆ ಅಂತಂದರೆ ಕಹಿ ಅನ್ನೋದು ಆದಷ್ಟು ಕಡಿಮೆ ಆಗುತ್ತೆ. ನಾನು ಇವಾಗ ಇದನ್ನು ಬಸ್ದಿಟ್ಕೊಂಡಿದ್ದೀನಿ, ಸೈಡಲ್ಲಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಒಂದು ಬಾಣಲಿಗೆ ಹಾಕ್ಕೊಬೇಕು. ಹಾಕ್ಕೊಂಡ್ಬಿಟ್ಟು ನೀಟಾಗಿ ಹುರ್ಕೊಳ್ಬೇಕು. ಅದನ್ನು ಫಸ್ಟ ಫಸ್ಟೇನೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಆಮೇಲೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಹುರ್ಕೋಬೇಕು. ನೋಡಿ, ಈ ಥರ ಕೆಂಪಗೆ ಆಗ್ತಾ ಬರ್ತಾ ಇರಬೇಕು, ಅಲ್ಲಿವರೆಗೂ ಹುರ್ಕೊತಾನೆ ಇರಬೇಕದು.
ಇಲ್ಲಿ ನೋಡಿ, ಇಷ್ಟ ಆದರೆ ಸಾಕು. ನಾವೊಂದು ಬ ಅದೇ ಬಾಣಲಿಗೆನೆ ನಾವು ಆಯಿಲ್ ಹಾಕಿ ಇಟ್ಕೊಂಡಿದ್ವಿ. ಅದಕ್ಕೆ ಈಗ ಸಾಸಿವೆ ಹಾಕ್ತಾಯಿದ್ವಿ. ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಅವಶು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ಕೋಬೇಕು. ಒಂದು ಗೆಡ್ಡೆ ಜಜ್ಜಿಟ್ಕೊಂಡಿದ್ದೆ. ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮತ್ತು ಎರಡು ಗೆಡ್ಡೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕದಾಗಿ, ಅದನ್ನು ಸಹ ಇವಾಗ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡ್ಬಿಟ್ಟು ಫುಲ್ ಕೆಂಪಾಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಇಷ್ಟ ಆಗಿದೆಯಲ್ಲ ಸಾಕು. ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೂ ಸಹ ಹಾಕ್ತಾಯಿದ್ದೀನಿ. ಆ ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೊಳ್ಳಿ. ಅದು ಬೇಗ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಅರ್ಧ ಸ್ಪೂನ್ ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ ಮೇಲೆ ಫುಲ್ ಸಾಫ್ಟ್ ಆಗುತ್ತೆ ಬೇಗನೆ. ನೋಡ್ತಾ ಇದ್ದೀರಲ್ಲ ನೋಡಿ, ಇಷ್ಟ ಆದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಬಟ್ ಉಪ್ಪು ಕಟ್ಟಾಗಿದೆ ಇದರಲ್ಲಿ ಉಪ್ಪು ಹಾಕಿರೋದು, ನೀವು ಹಾಕ್ಕೊಳ್ಳಿ. ನೆಕ್ಸ್ಟು ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಹಾಗಲಕಾಯಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಗೊಜ್ಜಿಗೆ. ಎಷ್ಟು ಹುರಿದಿಟ್ಟಿದ್ರೆ ಸಾಕು, ಜಾಸ್ತಿ ಏನಕ್ಕೆ ಫುಲ್ ಕಪ್ಪಾಗೋದೇನು ಬೇಡ. ಇವಾಗ ಗೊಜ್ಜಿಗೆ ಹಾಕ್ಕೊತಾ ಇದ್ದೀನಿ ನಾನು ತೆಗೆದ್ಬಿಟ್ಟು.
ಇವಾಗ ಅದಕ್ಕೇ ಖಾರದ ಪುಡಿ ಹಾಕ್ಕೋಬೇಕು. ನಾನು ಫಸ್ಟೇ ಹಾಕ್ಕೊಂಡಿಲ್ಲ, ಇವಾಗ ಹಾಕ್ಕೊತಿದ್ದೀನಿ. ಇವಾಗ ಹಾಕ್ಕೊಂಡ್ರೆ ನೀಟಾಗಿ ಹಾಗಲಕಾಯಿಗೂ ಸಹ ಖಾರ ಹಿಡಿಯುತ್ತೆ. ಹಾಗಾಗಿಬಿಟ್ಟು ಇವಾಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಇಲ್ಲ ಉಪ್ಪು ಗೊಜ್ಜಿಗಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಈಗ ಬೇಕಿದ್ದರೂ ಹಾಕ್ಕೋಬೋದು. ನೆಕ್ಸ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಹಾಕ್ಕೊಂಡಿಲ್ಲ ಅಂತಂದರೆ ಮನೇಲಿ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಸಹ ಹಾಕ್ಕೋಬೋದು. ಅದನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮೇನ್ ಇಂಪಾರ್ಟೆಂಟ್ ಏನು ಗೊತ್ತಾ, ನಾನು ಇದಕ್ಕೆ ಮೊಟ್ಟೆ ಹಾಕ್ತಾಯಿದ್ದೀನಿ. ಹುರಿದಿಟ್ಕೊಂಡಿದ್ದೆ ಸೈಡಲ್ಲಿ ನಾಲ್ಕು ಮೊಟ್ಟೆ ಹುರಿದಿಟ್ಟಿದ್ದೆ, ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಇಲ್ಲ ನೀವು ತೆಂಗಿನಕಾಯಿನೇ ಹಾಕ್ಕೊಂಡ್ರು ಓಕೆ ಸಾಕಾಗತ್ತೆ. ನಾನು ತೆಂಗಿನಕಾಯಿ ಬದಲು ಮೊಟ್ಟೆ ಏನಕ್ಕೆ ಹಾಕ್ಕೊತಿದ್ದೀನಿ ಅಂದರೆ ಮಕ್ಳಿಗೆ ಮೊಟ್ಟೆ ತಿಂತಾರಲ್ವ, ಒಂದೊಂದು ಮೊಟ್ಟೆ ಸಿಗ್ತಾಯಿದ್ರೆ ಅವಾಗ ಚೆನ್ನಾಗಿ ಇನ್ನೂ ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಮೊಟ್ಟೆ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ನೀವಿಲ್ಲ ಮೊಟ್ಟೆ ಬೇಡ ತೆಂಗಿನಕಾಯಿ ತುರಿನೇ ಸಾಕು ಅಂದರೆ ತೆಂಗಿನಕಾಯಿ ತುರಿ ಹಾಕ್ಕೋಬೋದು, ಇಲ್ಲ ಕಡಲೆ ಬೀಜ ಹುರಿದ್ಬಿಟ್ಟು ಅದ್ರ ಪುಡಿನಾದರೂ ಹಾಕ್ಕೋಬೋದು. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮಧ್ಯದಲ್ಲೇ ಏನಕ್ಕೆ ಹಾಕಲ್ಲ ಅಂತಂದರೆ ಫ್ಲೇವರ್ ಚೆನ್ನಾಗಿರಲ್ಲ, ಇವಾಗ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿಬಿಟ್ಟು ಅದನ್ನು ಫುಲ್ ಮಿಕ್ಸ್ ಮಾಡ್ಕೊಬೇಕು. ಇಷ್ಟೇನೇ ಸಿಂಪಲಾಗೇ ಮಾಡ್ಕೋಬೋದು, ಬಟ್ ಅದು ಹುರಿಯೋದಷ್ಟೇ ಸ್ವಲ್ಪ ಕಷ್ಟ ಅನಿಸ್ಬೋದು. ಬಟ್ ಮಕ್ಳಿಗೆ ಮಾಡಿಕೊಟ್ರೆ ಮಾತ್ರ ಎಲ್ಲರೂ ತುಂಬ ಚೆನ್ನಾಗಿ ತಿಂತಾರೆ. ನಮ್ಮನೇಲಿ ಮಾತ್ರ ಮುಂಚೆ ಯಾರೂ ತಿಂತಾ ಇರಲಿಲ್ಲ, ಇವಾಗ ಪ್ರತಿಯೊಬ್ಬರು ಮನೇಲಿ ತಿಂತಾರೆ. ಹಾಗಲಕಾಯಿ ಅಂತಂದರೆ ಅಷ್ಟು ದೂರ ಹೋಗೋವಂಥವ್ರು ಸಹ ಈ ರೀತಿ ಮಾಡಿಕೊಡಿ, ನನಗೂ ಬೇಕು, ಇನ್ನೂ ಸ್ವಲ್ಪ ಹಾಕಿ ನಾನು ತಿಂತೀನಿ ಅನ್ನೋ ಥರ ಇರುತ್ತೆ ಇದು. ಹಾಗಾಗಿ ಹೇಳ್ತಾ ಇರೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತಿಂತಾರೆ. ನನ್ನ ಮಗಳು ಸಹ ತಿಂದಿದ್ದಾಳೆ, ಅದನ್ನ ಲಾಸ್ಟಲ್ಲಿ ವೀಡಿಯೋ ಹಾಕಿದ್ದೀನಿ, ಅದು ನೋಡಿ. ನಾನು ಹಾಗಲಕಾಯಿ ಅಂದರೆ ಅಷ್ಟು ದೂರ ಓಡೋಗಂಥವ್ರು ಬೇಡ ಬೇಡ ಅಂತಂದು ಈ ರೀತಿ ಮಾಡಿಕೊಡಿ ಕಂಪಲ್ಸರಿ, ನನಗಿನ್ನೂ ಬೇಕು ಅಂತ ಹಾಕ್ಸ್ಕೊಂಡು ತಿಂದೇ ತಿಂತಾರೆ, ಆ ಟೇಸ್ಟ್ ಇರುತ್ತೆ. ಧನಿಯಾ ಪುಡಿ ಸಹ ನೀವು ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಧನಿಯಾ ಪುಡಿ ಹಾಕಲ್ಲ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಟೇಸ್ಟ್ ಸಹ ಇದೆ. ಈಗ ತೋರಿಸ್ತೀನಿ ನೋಡಿ, ನನ್ನ ಮಗಳು ಸಹ ತಿಂತಾ ಇರಲಿಲ್ಲ ಮುಂಚೆ, ಇವಾಗ ಹೇಗೆ ತಿಂತಾಳೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಇಷ್ಟಪಟ್ಬಿಟ್ಟು ಸಹ ತಿಂತಾರೆ ಮಕ್ಕಳು. I hope ನನ್ನ ವಿಡಿಯೋ ಎಲ್ಲ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.